Hi all, welcome back to my channel Rakshitha vlogs. ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ಫ್ರೆಂಡ್ ಮದುವೆಗೆ ಹೋಗೋದಕ್ಕೆ ರೆಡಿ ಆಗಿದ್ದೆ. ನನ್ನ ಕಾಲೇಜ್ ಫ್ರೆಂಡ್ ಡಿಗ್ರಿ ಮೇಟ್ ಅವಳು ಲಾಸ್ಟ್ ಟೈಮ್ ಎಂಗೇಜ್ಮೆಂಟ್ ವ್ಲಾಗ್ ಮಾಡಿದ್ನಲ್ಲ, ನನ್ನ ಫ್ರೆಂಡ್ ಮದುವೆಗೆ ಇವಾಗ ನಾನು ನಕ್ಷಿತ್ ಹೋಗ್ತಾ ಇದ್ದೀವಿ. ಅಲ್ಲಿಂದ ಎಲ್ಲ ಫ್ರೆಂಡ್ಸು ಹಂಗೆ ಒಂದು ವೇ ಸಿಗ್ತಾರೆ. ನನಗೆ ಮನೆ ಇಲ್ಲಿಂದ ಒಂದು ಫೋರ್ಟಿ ಮಿನಿಟ್ಸ್ ಇತ್ತು ಆಲ್ಮೋಸ್ಟ್. ಎಲ್ಲಿ ಮಮ್ಮಿ ಮನೆ ಹತ್ರನೇ, ಚಂದ್ರ ಲೇಔಟ್ ಆ ಕಡೆ ನಾಯಂಡಹಳ್ಳಿ ಸೈಡನ್ನೇ ಬರುತ್ತೆ ಇದು. ಹೋದ್ವಿ. ಹೋಗೋಷ್ಟೊತ್ತಿಗೆ ನನ್ನ ಫ್ರೆಂಡ್ ಹಂಸ ಅವಳು ಬಂದಿದ್ಲು. ನಾನು ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡಿದ್ದೆ. ನಾನಿದು ಎಷ್ಟೊಂದು ಬ್ಲಾಗಲ್ಲಿ ತೋರಿಸಿದ್ದೀನಿ. ಇದು ಡೈಯಿಂಗ್ ಮಾಡಿಸಿರೋದು. ಇದು ಈ ಕಲರ್ಗೆ ಬೇಬಿ ಪಿಂಕ್, ಒಂಥರ ಈರುಳ್ಳಿ ಕಲರ್ ಇದು, ಆನಿಯನ್ ಕಲರು. ಅದು ಬ್ಲೌಸ್ ಮಿಕ್ಸ್ ಮ್ಯಾಚ್ ಮಾಡಿಕೊಡೋದೆ. ನನಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಗ್ತಾಯಿತ್ತು ಇದು ಕಾಂಬಿನೇಷನ್ನು ಅಷ್ಟೇ. ಇಲ್ಲಿ welcome drink ಮತ್ತು ಸ್ನ್ಯಾಕ್ಸು ಅದೆಲ್ಲ ತೊಗೊಂಡು ಸ್ಟೇಜ್ ಹತ್ರ ನಾನು ಫಸ್ಟು ನಾನು ಹಂಸ ಹೋದಾಗ ಸ್ಟೇಜ್ ಹತ್ರ ಎಲ್ಲ ಸ್ವಲ್ಪ ಫ್ರೀ ಆಗಿತ್ತು. ಎಲ್ಲ ಫ್ರೆಂಡ್ಸ್ ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ ನಾವು ಅಂದ್ಕೊಂಡಿದ್ದು. ಅವರೆಲ್ಲ ಬರೋಷ್ಟೊತ್ತಿಗೆ ಲೇಟ್ ಆಯಿತು ಮತ್ತು ಟ್ರಾಫಿಕ್ ಬೇರೆ ಅಲ್ವಾ, ಅಷ್ಟೊತ್ತಿಗೆ ಫುಲ್ಲು ರಶ್ ಆಗೋಯಿತು. ಸೊ ಅದಕ್ಕೇ ಅಷ್ಟೊತ್ತಿಗೆ ನಾನು ಹಂಸ ರೀಲ್ಸ್ ಮಾಡ್ತಾಯಿದ್ವಿ.
ಓಕೆನಾ? ಬಾ, ನಾನು ಸ್ವಲ್ಪ ಓಕೆ ಓಕೆ ಬಂದೆ. ಓಕೆನಾ? ಆಂಟಿ ಲೇಟ್ ಇವಾಗ ಬರ್ತಾ ಇದ್ದೀರಾ ಆಂಟಿ? ಇಷ್ಟೊತ್ತಾಯ್ತಾ ರೆಡಿ ಆಗಕ್ಕೆ?
ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬರೋಷ್ಟೊತ್ತಿಗೆ ಫಸ್ಟು ಊಟಕ್ಕೆ ಹೋಗ್ಬಿಟ್ಟು ಆಮೇಲೆ ಬಂದು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಎಂಗೇಜ್ಮೆಂಟಲ್ಲೂ ಹಂಗೆ ಮಾಡಿದ್ವಿ, ಇವಾಗೂ ಹಂಗೆ ಮಾಡಿದ್ವಿ.
ಹಲೋ,
ಏನಮ್ಮ ದೊಡ್ಡ ಮನ್ಷಿ.
ಫೋನ್ ಯಾಕೆ ಕರ್ಕೊಂಬಂದೆ? ಇವತ್ತೇ ಇವಳು ಫೋನ್ ಆನ್ ಆಗಿರೋದು.
ನಾವು ಸ್ಟೇಜ್ ಮೇಲೆ ಹೋಗೋಣ ಅಂತ ಹೋಗೋಷ್ಟೊತ್ತಿಗೆ ಫುಲ್ ರಶ್ ಇತ್ತು. ಸೊ ಅದಕ್ಕೆ ಅವ್ರ ಅಪ್ಪನ ಈ ಕಡೆ ಕರೆದ್ಬಿಟ್ಟು ಯಾರಾದರೂ ಬಂದರೆ ಬಿಡ್ತಾರಲ್ಲ ಅಂತ ಅವ್ರ ಅಪ್ಪಗೆ ಹೇಳ್ತಾ ಇದ್ವಿ. ಆಮೇಲೆ ಹಿಂದೆಗಡೆ ಬಂದು ಅವರು ಕುಂಕುಮ ಕೊಡ್ತಾಯಿದ್ರು. ಅಂದರೆ ಸ್ವಲ್ಪ ಸೆಲೆಕ್ಟಿವ್ ಇರ್ತಾರಲ್ಲ ರಿಲೇಟಿವ್ಸು, ಅವ್ರಿಗೆಲ್ಲನೂ ಮತ್ತು ಎಲ್ಲ ಕುಂಕುಮ ಕೊಡ್ತಾಯಿದ್ರು. ನಾವು ಅವ್ರ ಫ್ರೆಂಡ್ಸ್ ಅಂತೆಲ್ಲ ಗೊತ್ತಲ್ಲ, ಕುಂಕುಮ ಕೊಟ್ಟರು. ಅಲ್ಲಿ ತೊಗೊಂಡು ಹಿಂದೆಗಡೆಯಿಂದ ಹೋಗೋಣ, ಆವಾಗ ಸ್ವಲ್ಪ ಬೇಗ ಬಿಡ್ತಾರೆ ಅಂದ್ಬಿಟ್ಟು ಹೋಗಿದ್ದು.
ತುಂಬಾ ದಿವಸ ಆದ್ಮೇಲೆ ನಿನ್ ಫೋನ್ ಸ್ವಿಚ್ ಆನ್ ಮಾಡಿದ್ಯಾ? ಎಷ್ಟು ದಿವಸ ಆದ್ಮೇಲೆ ಸಿಕ್ಕಿದ್ಯಾ ತಾನೇ? ಅವಳು ಫೋನ್ ಮಾಡಿದ್ರು ಎತ್ತಲ್ಲ, ಸ್ವಿಚ್ ಆಫ್.
ಅವಳೊಬ್ಳ ನಾವೇನೆ
ಏ ಮಾಡ್ತಾನೆ ಎಂಗೇಜ್ಮೆಂಟ್ ಅಲ್ಲಿ ಎಲ್ಲ ಮಿಸ್ ಎಲ್ಲಾನಾ? ಅಲ್ಲ, ಎಂಗೇಜ್ಮೆಂಟ್ ಅಲ್ಲಿ ಎಲ್ಲ ಮಿಸ್ ಆಗಿದ್ವಿ ಇವತ್ತು.
ನನ್ಗೆ ಚೇರು
ಫ್ರೀ ಮಾಡ್ಕೊಂಡು ಹಾ ಫ್ರೀ ಮಾಡ್ಕೊಂಡು ನೋಡಿ ಅಂದೆ.
ಅಲ್ಲಿ ಹೋಗ್ತೀವಿ, ಅವ್ನ ಹುಡುಗರು ಹಿಡ್ಕೊಂಡು. ಅದೇ ಟೆನ್ಷನ್ ಇದ್ದಿದ್ದು ಅವಾಗಿದ್ದು.
ಅವರು ನಾವು ಇನ್ನೊಂದು ಫೋಟೋ ಇಡ್ಸ್ಕೊಳಕ್ಕೆ ಹೋಗೋಷ್ಟೊತ್ತಿಗೆ ಇದು ಒಂದು ಪೇಂಟಿಂಗ್ ಥರದ್ದೇನೋ ಮಾಡ್ತಾಯಿದ್ರು. ಇವಾಗೆಲ್ಲ ಮದುವೆಲೆಲ್ಲ ಮಾಡ್ತಾರಲ್ಲ, ಅವರು ದೊಡ್ಡಪ್ಪ ಅದು ಪೇಂಟಿಂಗ್ ಮಾಡ್ತಾಯಿದ್ರು. ಸೊ ಎಲ್ಲರೂ ಆ ಟೈಮಲ್ಲಿ ಎಮೋಷ್ನಲ್ ಆಗಿಬಿಟ್ಟಿದ್ರು. ಸೊ ಒಂದು ಕ್ಲಿಪ್ಪಿಂಗ್, ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ತುಂಬ ಹತ್ರದಿಂದ ನೋಡಿದ್ದು ಇದನ್ನು. ಪೇಂಟಿಂಗ್ ಆವಾಗಲಿಂದನೂ ಸ್ಟಾರ್ಟ್ ಮಾಡಿದರು. ಸೊ ಇವಾಗ ಅದು ಗ್ಲಿಟರ್ಸ್ ಎಲ್ಲ ಕೊಡ್ತಾರಲ್ಲ ಹಾಕೋದಕ್ಕೆ, ಅದನ್ನು ಹಾಕಿ ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡ್ಕೋತಾಯಿದ್ರು. ಮತ್ತು ಅವರು ಒಂದು ಸ್ವಲ್ಪ ಎಮೋಷ್ನಲ್ ಆದರು, ಎಲ್ಲರೂ ಅಳ್ತಾಯಿದ್ರು. ಸೊ ನಾವು ಒಂದು ಐದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ. ಆಲ್ರೆಡಿ ನೈನ್ ತರ್ಟಿ ಆಗಿತ್ತು, ತಿರ್ಗಾ ವಾಪಸ್ ಬರಬೇಕಾಗಿತ್ತಲ್ವಾ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವೇ ಅರ್ಜೆಂಟ್ ಮಾಡ್ತಾಯಿದ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಒಂದು ಟೆನ್ ತರ್ಟಿ ಆಗಿತ್ತು ನಾವು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ.
ಇವತ್ತು ಸಂಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫುಲ್ ರೆಡಿ ಆಗಿದ್ದೀನಿ. ತಿರ್ಗಾ ನಿನ್ನೆನೂ ರಾತ್ರಿ ಟೆನ್ ತರ್ಟಿ ಆಯಿತು ಮದುವೆಯಿಂದ ಬರೋಷ್ಟೊತ್ತಿಗೆ. ಮದುವೆ ಆದ ಬಂದಾದಮೇಲೆ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ತಿರ್ಗಾ ಎರಡು ಫಂಕ್ಷನ್ ಇದೆ ಇವತ್ತು. ಬಳೆ ಶಾಸ್ತ್ರ ಇದೆ, ಎರಡು ಬಳೆ ಶಾಸ್ತ್ರಕ್ಕೂ ಇವಾಗ ಅಟೆಂಡ್ ಮಾಡಬೇಕು. ಒಂದೇ ಮದುವೆ, ಹುಡುಗ ಹುಡುಗಿ ಮನೆ ಎರಡು ಮನೆಗೂ ಬಳೆ ಶಾಸ್ತ್ರಕ್ಕೆ ಹೋಗಬೇಕು ಇವಾಗ. ಸೊ ಬನ್ನಿ, ಹಂಗೆ ಆನ್ the way ಯಾರು ಜಾಯ್ನ್ ಆಗ್ತಾರೆ, ಏನು ಯಾರ ಜೊತೆ ಹೋಗ್ತೀನಿ ಅಂತೆಲ್ಲ ತೋರಿಸ್ತೀನಿ. ಇವಾಗ ಮಕ್ಕಳು ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲೇ ಇರ್ತಾರೆ, ನಮ್ಮ ಅತ್ತೆ ನೋಡ್ಕೊತೀನಿ ಅಂದರು. ಆಲ್ರೆಡಿ ಟೆನ್ ಫೋರ್ಟಿ ಫೈವ್ ಆಗಿದೆ, ರೆಡಿ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಒಂದು ಫಸ್ಟ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ ಔಟ್ಫಿಟ್. ಇದಂತೂ ಸ್ಯಾರಿ ನನಗೆ ಕಂಫರ್ಟಾಗಿ ಚೆನ್ನಾಗಿ ಅನಿಸುತ್ತೆ. ಮತ್ತು ಎಷ್ಟೋ ದಿವಸ ಆದಮೇಲೆ ಮುತ್ತಿನ ಓಲೆ ಜುಮ್ಕಿ ಹಾಕ್ಕೊಂಡಿದ್ದೀನಿ, ತುಂಬ ದಿವಸನೇ ಆಯಿತು ನಾನು ಹಾಕ್ಕೊಂಡು. ಇವತ್ತಿನ ವ್ಲಾಗ್ ಬಳೆಶಾಸ್ತ್ರ ವ್ಲಾಗ್ ಆಗಿರುತ್ತೆ. ಹಂಗೆ ನಿನ್ನೆ ವ್ಲಾಗಲ್ಲೇ ಕಂಟಿನ್ಯೂಯೇಷನ್ ವ್ಲಾಗ್ ಇದಾಗಿರುತ್ತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ ಯಜಮಾನ್ರು ಡ್ರಾಪ್ ಮಾಡ್ತಾರೆ, ಸೊ ಬನ್ನಿ ಹೋಗೋಣ. ಕಾಯ್ ಮಾಡಿ ನಾವು ಫೋಟೋ ಇಡ್ ಅಲ್ಲಿ ಬೆಳಕು ಬರ್ತಾ ಇದೆ.
ಬಳೆ ಶಾಸ್ತ್ರಕ್ಕೆ ಬಂದ್ವಿ. ಇವಾಗ ಹುಡುಗಿ ಮನೆಗೆ ಫಸ್ಟ್ ಬಂದ್ವಿ, ಮತ್ತು ಹುಡುಗ ಮನೆಗೂ ತಿರ್ಗಾ ಹೋಗಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಬಳೆ ಹಾಕ್ಸ್ಕೊಂಡು ಹೋಗೋಣ, ತಿರ್ಗಾ ಅಲ್ಲಿ ಬಿಚ್ಚಂಗಿಲ್ವಲ್ಲ, ಹಿಂದಕ್ಕೇನೆ ಹಾಕ್ಸ್ಕೊಬೇಕು ತಿರ್ಗಾ ಅಂದ್ಬಿಟ್ಟು ಬಳೆ ಎಲ್ಲ ಸೆಲೆಕ್ಟ್ ಮಾಡ್ಕೊತಾ ಇದ್ದೆ. ಮತ್ತು ನನ್ನ ಫ್ರೆಂಡ್ ಜಾಹ್ನವಿ ಅವರೂ ಅಷ್ಟೇ ನನಗೆ ಹೆಲ್ಪ್ ಮಾಡ್ತಿದ್ರು. ವೀಡಿಯೋ ಎಲ್ಲ ಫುಲ್ ಅವರೇ ಮಾಡಿಕೊಟ್ಟಿರೋದು ಇದನ್ನು, ಚೆನ್ನಾಗಿ ಮಾಡಿಕೊಟ್ರು ವೀಡಿಯೋಸು. ಮತ್ತು ನನಗೆ ಯಾಕಂದರೆ ಒಂದೊಂದು ಸತಿ ಶೈ ಆಗುತ್ತೆ ಇವಾಗ ಎಲ್ಲ ಕಡೆಯೂ ಫೋನ್ ಇಡಿ ಇಟ್ಕೊಳ್ಳೋದಕ್ಕೆ, ಅಂದರೆ ಮೇ ಬಿ ಒಬ್ಬರು ಕ್ಯಾಮ್ರಾದಲ್ಲಿ ಬರೋಕ್ಕೆ ಇಷ್ಟ ಆಗಲ್ಲ, ಆ ಥರ ಇರುತ್ತಲ್ವ. ಆ ಟೈಮಲ್ಲಿ ನಾನು ಯಾಕೆ ಅಂತ ನಾನು ಮಾಡೋಕ್ಕೋಗಿರಲ್ಲ. ಅವರೇ ಪಾಪ ನನ್ನ ಫೋನ್ ಇಸ್ಕೊಂಡು ಎಲ್ಲ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಟ್ರು ನಂದೆಲ್ಲ ವೀಡಿಯೋಸು. ನಾನಿಲ್ಲಿ ಬ್ಲ್ಯಾಕ್ ಬ್ಯಾಂಗಲ್ಸ್ ನೋಡಿದೆ, ಒಂದು ಹಾಫ್ ಆಫ್ ಡಜನ್ ಹಾಕ್ಸ್ಕೊಳ್ಳೋಣ, ತಿರ್ಗಾ ಅಲ್ಲೂ ಹಾಕ್ಸ್ಕೊಬೇಕಾಗತ್ತೆ ಅಂದ್ಬಿಟ್ಟು ನಾನು ಮತ್ತು ಆಂಟಿ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಹಾಕ್ಸ್ಕೊತಾ ಇದ್ವಿ. ಯಾವ ಕಲರು ಏನು ಅಂತ ಡಿಸ್ಕಸ್ ಮಾಡಿಬಿಟ್ಟು. ನಾನು ಎಲ್ಲೋದ್ರೂ ನಾನು ಜಾಸ್ತಿ ಬ್ಲ್ಯಾಕೇ ಪ್ರಿಫರ್ ಮಾಡೋದು. ಸೊ ಅದೇ ಮತ್ತು ಇನ್ನೊಂದು ಡಿಪೆಂಡ್ ಏನಂದರೆ ನನ್ನ ಸೈಜಿಗೆ ಯಾವ್ದು ಸಿಕ್ಕುತ್ತೋ ಅದು ನೋಡ್ತೀನಿ. ನನ್ನ ಸೈಜಲ್ಲಿ ಯಾವ್ದು ಇರುತ್ತೋ ತುಂಬ ಸೆಲೆಕ್ಟೆಡೇ ಸಿಗೋದು ನನಗೆ. ಸೈಜಲ್ಲಿ ಯಾವುದಿದೆಯೋ ಅದು ತೋರಿಸ್ತಾರೆ. ಸೊ ಹಾಗೂ ಇದು ಲೂಸೇ ಇತ್ತು, ಹಿಂಗಂದರೆ ಬಂದ್ಬಿಡುತ್ತೆ ಅದು. ಸ್ಟಾರ್ಟಿಂಗ್ ಸೈಜ್ ತಂದಿರಲಿಲ್ಲ ಅಂದ್ಕೊತೀನಿ. ಎನಿ how ಅಂದ್ಬಿಟ್ಟು ಹಾಕ್ಕೊಂಡು ಅಲ್ಲೂ ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡು ನಾವು ಬೆಳಗ್ಗೆ ಒಂದು ಲೆವೆನ್ ತರ್ಟಿಗೆ ಹೋಗಿದ್ದಿದ್ದು. ಅಲ್ಲಿ ತಿರ್ಗಾ ಊಟ ಎಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ, ಸ್ನ್ಯಾಕ್ಸ್ ತಿಂದ್ಕೊಂಡು ಕುಂಕುಮ ಎಲ್ಲ ತೊಗೊಂಡು ಬಂದ್ವಿ ಅಲ್ಲಿ. ಅಲ್ಲಿಂದ ತಿರ್ಗಾ ಹುಡುಗ ಮನೆಗೆ ಹೋಗೋದು. ಮಧ್ಯಾಹ್ನ ನಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗಿಸ್ಕೊಂಬರೋಣ ಅನ್ನೋ ಪ್ಲ್ಯಾನ್. ಮಕ್ಕಳೆಲ್ಲ ಮನೆಯಲ್ಲೇ ಇದ್ದರು ಅವರಿಬ್ರು. ಫಸ್ಟ್ ನಕ್ಷಿತ್ನ ಕರ್ಕೊಂಬರೋ ಪ್ಲ್ಯಾನ್ ಇತ್ತು, ಆಮೇಲೆ ಅವನು ಇರ್ತೀನಿ ಅನ್ನಲ್ಲ, ಸೊ ಮನೆಯಲ್ಲೇ ಬಿಟ್ಟಿದ್ದೆ ಅವನ್ನ.
ನಿನ್ ಮಗ ಬಡ್ಕೊಂತ ಅವನಿ.
ಹಾಂ, ಹಾಯ್ ಮಾಡ್ರಂತೆ.
ಓ ಸೂಪರ್ ಮಾಡುವ.
ಇದು ಹುಡುಗ ಅವ್ರ ಮನೆಯಲ್ಲಿ ಮಾಡಿದ್ದು. ಹುಡುಗ ಅವ್ರ ಮನೇಲಿ ಅಂದರೆ ಇವಾಗ ಹುಡುಗಿದು ಧಾರೆ ಮುಹೂರ್ತದ ಬಟ್ಟೆ ಹುಡುಗದು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅದನ್ನು ಆಂಟಿ ತೋರಿಸ್ತಾಯಿದ್ರು. ನಮ್ಮ ಅತ್ತಿಗೆ ನಮ್ಮ ಅತ್ತೆಗೆ ಅತ್ತಿಗೆ ಆಗಬೇಕು ಆಂಟಿಯವರು. ಸೊ ಇದು ರಿಲೇಷನ್ ಅಂತ ಅಂದರೆ. ಇದಾದಮೇಲೆ ನಾನು ಆಂಟಿ ಎಲ್ಲ ಇಲ್ಲೂ ಅಷ್ಟೇ ಕ್ಯಾರಮಿಲ್ ಮಿಲ್ಕ್ ಶೇಕ್ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು ನನಗೆ. ಭಾಗ್ಯ ಆಂಟಿ ಅಂತೂ ಯಾವಾಗ ಹೋದಾಗೂ ಫಸ್ಟು ಹೂವು ಕೊಟ್ಬಿಡ್ತಾರೆ ಎಲ್ಲರಿಗೂ, ಯಾವ ಫಂಕ್ಷನ್ ಆದರೂ ಆಗಲಿ ಹೂವು ಮುಡ್ಕೊಳ್ರಿ ಹೂವು ಮುಡ್ಕೊಳ್ರಿ ಅಂತ. ಸೊ ನಾನು ಆಂಟಿಗೆ ಮುಡಿಸ್ತಾ ಇದ್ದೆ ಯಾವ ಥರ ಏನು ಅಂತ. ದಿಂಡು ಕೊಟ್ಟಿದ್ದರು, ಸೊ ಮುಡಿಸ್ತಾ ಇದ್ದೆ. ಹಾಗೆ ಜ್ಯೂಸ್ ಎಲ್ಲ ಕೊಟ್ಟರು, ಸ್ನ್ಯಾಕ್ಸ್ ಅದೆಲ್ಲ ಇತ್ತಲ್ವ. ನನಗೆ ಕ್ಯಾರಮಿಲ್ ಪಾಪ್ಕಾರ್ನ್ ಮಿಲ್ಕ್ ಶೇಕ್ ಇದು ತುಂಬಾ ಚೆನ್ನಾಗಿತ್ತು, ನನಗೆ ಸಖತ್ ಇಷ್ಟ ಆಯಿತು ಇದು. ಒಂದು ಸತಿ ಯಾವಾಗೋ ಟೇಸ್ಟ್ ಮಾಡಿದ್ದೆ, ಬಟ್ ಇನ್ನೊಂದು ಸತಿ ಇದು ಟೇಸ್ಟ್ ಮಾಡಿದಾಗ ನನಗೆ ಸಖತ್ ಇಷ್ಟ ಆಯಿತು. ಯಾರಾದರೂ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು.
ಅದ ಅವ್ರ ಮಿಸಸ್ ಹೆಸರೇನೆ ಪಂಕು. ಆ ಹೆಸರು ನಾಗ, ಅವ್ರನ್ನ ತೀರೋಗಿರೋರು ನಾಗರಾಜ್ ಅಂತ.
ಇದು
ಹಿಂಗ್ ಮಾಡ್ಬೇಕಾ? ಕುಡಿ ಮಾಡಿ.
ಇಲ್ಲೂ ಅಷ್ಟೇ, ಇದು ಇಲ್ಲಿ ಬಳೆ ಬೇರೆ ಕಲರ್ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ, ಯಾಕಂದರೆ ಜಾಗ ಇರಬೇಕಲ್ಲ ಕೈಯಲ್ಲಿ, ಅದಕ್ಕೆ ಅರ್ಧ ಅರ್ಧ ಡಿಸೈನ್ ಹಾಕ್ಸ್ಕೊಂಡಿದ್ದೆ ಅಲ್ಲೂ ಇಲ್ಲೂ ಅದ್ರ ಮುಂದೆನೇ ಹಾಕ್ಸ್ಕೊಂಡಿದ್ದು, ತಿರ್ಗಾ ತೆಗಿಯೋದು ಬೇಡ ಅಂತ. ನಾನು ಆಂಟಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ನೋಡಿಕೊಂಡು ಹಾಕೊಂಡ್ವಿ. ಅಂದರೆ ತಿರ್ಗಾ ಇವಾಗ ಮದುವೆಗೆಲ್ಲ ಏನು ಮ್ಯಾಚಿಂಗ್ ಹಾಕ್ಕೊಳ್ಳಲ್ವಲ್ಲ, ಸೊ ಇವಾಗ ಶಾಸ್ತ್ರಕ್ಕೆ ಮಾತ್ರ ಅಂದ್ಬಿಟ್ಟು ಕಪ್ಪು ಬಳೆ ಅದೆಲ್ಲ ಹಾಕಿಸ್ಕೊಂಡು ಮತ್ತು ನಮ್ಮ ಅತ್ತೆಗೆ ಅದೆಲ್ಲ ತೊಗೊಂಡು ಬಂದ್ವಿ. ನೈಟು ಅರ್ಶಿನ ಎಲ್ಲ ಇರುತ್ತೆ ಸಿಕ್ಸ್ ಓ ಕ್ಲಾಕ್ ಮೇಲೆ. ನಾನು ತಿರ್ಗಾ ಮಕ್ಳನ್ನ ಬಿಟ್ಬಿಟ್ಟು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಜಸ್ಟ್ ಇವಾಗ ಬಳೆ ಶಾಸ್ತ್ರ ಎಲ್ಲ ಅಟೆಂಡ್ ಮಾಡಿಕೊಂಡು ಆಂಟಿ ಇಲ್ಲೇ ಸ್ಟೇ ಆಗ್ತಾರೆ. ಸೊ ನಾನಿವಾಗ ಹೊರಡ್ತೀನಿ.
ಚೆನ್ನಾಗಿದೆ ಈ ಕಲರ್ ಹಾಕು.
ಹ್ಮ್ ಬ್ಲ್ಯಾಕ್.
ಫುಲ್ ಬ್ಲ್ಯಾಕ್ ಹಾಕು.
ಹಾಡು ಸೆಟ್ ಮಾಡ್ಕೊಳ್ಳೋದಕ್ಕೆ ಹಾಡು ಸೆಟ್ ಮಾಡ್ಕೊಳ್ಳೋದು.
ಅಲ್ಲ, ಅವ್ರು ಮಾಡ್ಕೊಂಡು
ಹ್ಮ್.
ಸೈಡ್ ಬಮ್ಮ ಕೊಡೋದು.
ಚೆನ್ನಾಗಿದೆ ಕಲರ್.
ಮೈಕ್.
ಅಕ್ಕ, ಮೂರು ಡಜನ್ ಅಕ್ಕ, ಮೂರು.
ಇದಾದಮೇಲೆ ಮನೆಗೆ ಬಂದೆ. ಅದು ಬಳೆ ಅದೆಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂದು ವೈಬ್. ಅದಕ್ಕೆ ಒಂದು ಮಿರರ್ ವೀಡಿಯೋ ಮಾಡಿದೆ. ಇದಾದಮೇಲೆ ನೆಕ್ಸ್ಟ್ ಡೇ ತಿರ್ಗಾ ನಂದು ನೇಲ್ ಆರ್ಟ್ ಇತ್ತು. ಸೊ ಇಲ್ಲಿ ಬನಶಂಕರಿ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ನಾನು ಆಂಟಿ ಇಬ್ಬರು ಬಂದಿದ್ವಿ ನೇಲ್ ಆರ್ಟ್. ಈ ಸತಿ ನಾನು ನೇಲ್ ಆರ್ಟ್ ಬೇಡ, ಜಸ್ಟ್ ನೇಲ್ ಪೇಂಟ್ ಹಾಕ್ಸ್ಕೊಳ್ಳೋಣ, ಸಮ್ ಏನಾದರೂ ಗ್ಲಿಟರ್ಸ್ ಆ ಥರದಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಸ್ವಲ್ಪ ಕ್ಲಾಸಿಯಾಗೂ ಇರಬೇಕು ನೋಡಿದ ತಕ್ಷಣ ಅಂದ್ಬಿಟ್ಟು ಯಾವಾಗಲೂ ನೇಲ್ ಆರ್ಟ್ ಮಾಡಿಸ್ಕೋತಾನೆ ಇರ್ತೀನಲ್ಲ, ಈ ಸತಿ ಬರೀ ಜೆಲ್ ಪಾಲಿಷ್ ಹಾಕಿಸ್ಕೊಂಡು ಗ್ಲಿಟರ್ಸ್ ಹಾಕಿಸ್ಕೊಂಡೆ. ಸ್ವಲ್ಪ ಡಿಫ್ರೆಂಟಾಗಿರಲಿ, ಯಾವಾಗಲೂ ಒಂದೇ ಥರ ಬೇಡ ಅಂತ ಈ ಈ ಸತಿ ನಂದು ಕಾಲ್ಗೂ ಮಾಡಿಸ್ಕೊಳ್ಳೋದಿತ್ತು. ಸೊ ಎರಡಕ್ಕೂ ಜೆಲ್ ಪಾಲಿಷ್ ಹಾಕಿಸ್ಕೊಂಡೆ. ಸೊ that ನನಗೆ ಈ ಥರ ಲ್ಯಾವೆಂಡರ್ ಶೇಡಲ್ಲಿ ಗ್ಲಿಟರ್ ಪಾಲಿಷ್ ಹಾಕಿಸ್ಕೊಂಡೆ. ಸೊ ಇಷ್ಟ ಆಯಿತು ನನಗೆ. ಇವಾಗೂ ಅಷ್ಟು ಒಂಥರ ಚೆನ್ನಾಗಿ ಅನಿಸ್ತೈತೆ ಗ್ಲಿಟರ್ ಗ್ಲಿಟರ್ಸು. ಲೈಟಾಗಿದೆ, ಫೋಟೋದಲ್ಲಿರೋಷ್ಟು ಡಾರ್ಕ್ ಆಗಿಲ್ಲ, ಫುಲ್ಲು ಲೈಟ್ ಶೇಡ್ ಇದೆ ಇದು. ಸೊ ಇದಾಗಿತ್ತು ಇವತ್ತಿನ vlog. Thank you for watching.